ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channelಗೆ ಸ್ವಾಗತ. ಈಗೊಂದು ನಿಮಗೆ ಅದ್ಭುತವಾದಂಥ ಕುಬೇರ ಮಂತ್ರನ ನಿಮ್ಮ ಮನೆಯ ಬಡತನನ ನೀಗಿ ನಿಮ್ಮ ಖಜಾನೆ ಯಾವಾಗ ತುಂಬಿ ಹರಿಬೇಕು ಅನ್ನೋದಕ್ಕಾಗಿ ಈ ಕುಬೇರ ಮಂತ್ರನ ನಿಮಗೆ ತಿಳಿಸ್ತೀನಿ. ಈ ಮಂತ್ರನ ಯಾರ್ಯಾರು ಎಲ್ಲರಿಗೂ ಲಕ್ಷ್ಮಿ ಬೇಕೇ ಬೇಕು. ಲಕ್ಷ್ಮಿ ಇಲ್ದಿದ್ದರೆ ಜೀವನನೇ ಇಲ್ಲ. ಲಕ್ಷ್ಮಿಗೋಸ್ಕರನೇ ಎಲ್ಲರೂ ಕೂಡ ದುಡಿಯೋದು, ಲಕ್ಷ್ಮಿಗೋಸ್ಕರನೇ ಎಲ್ಲ ಜಪ ತಪ ಮಾಡೋದು, ಲಕ್ಷ್ಮಿಗೋಸ್ಕರನೇ ನಾವು ಎಲ್ಲ ಮಾಡ್ತಿರೋದು. ಅದರಿಂದ ಲಕ್ಷ್ಮಿ ಬೇಡ ಅನ್ನೋರು ಯಾರೂ ಇಲ್ಲ ಲೋಕದಲ್ಲಿ. ಎಷ್ಟೇ ಕೋಟಿ ಕೋಟಿ ಮನೆ ತುಂಬಿ ತುಳುಕಿದ್ರೂ ಕೂಡ ಲಕ್ಷ್ಮಿ ಬೇಡ ಅಂತ ಹೇಳೋರೇ ಇಲ್ಲ. ಇನ್ನೂ ಬೇಕು, ಇನ್ನೂ ಬೇಕು, ಯಾವ್ದನ ಮೂಲಿನಲ್ಲಿ ಬಚ್ಚಿಡೋಣ ಅನ್ನೋ ರೀತಿ ಇರುತ್ತೆ ವಿನ ಬೇಡ ಅನ್ನೋರು ಯಾರೂ ಇಲ್ಲ. ಅಂಥ ಲಕ್ಷ್ಮಿನ ಒಲಿಸ್ಕೋಬೇಕು ಅಂದರೆ ಕುಬೇರನ ಮುಂಚಿತವಾಗಿ ಒಲಿಸ್ಕೋಬೇಕು. ಆ ಕುಬೇರನ ಒಲಿಸ್ಕೊಂಡಾಗ ಲಕ್ಷ್ಮಿ ತಾನಷ್ಟಕ್ಕೆ ತಾನೇ ಬಂದು ನಮ್ಮ ಮನೆಯಲ್ಲಿ ಕುತ್ಕೊತಾಳೆ, ಅವಳ ಅನುಗ್ರಹವಾಗುತ್ತೆ. ಈ ಕುಬೇರ ಮಹಾಲಕ್ಷ್ಮಿನ ನೀವು ಹವನೆ ಮಾಡ್ಕೋಬೇಕು. ವ್ಯಾಪಾರ ವೃದ್ಧಿಗೆ, ರಿಯಲ್ ಎಸ್ಟೇಟ್ ಮಾಡೋರಿಗೆ, ಮತ್ತು ಇನ್ನೂ ಹಲವಾರು ವ್ಯವಹಾರ ಮಾಡ್ತಿರೋಂಥವ್ರಿಗೆ, ಈ ಇಂಥ ವ್ಯವಹಾರಗಳು ಎಲ್ಲ ವ್ಯವಹಾರದವ್ರು ಸಣ್ಣ ಪುಟ್ಟ ವ್ಯವಹಾರ ಏನೇ ಮಾಡಿದ್ರು ಕೂಡ ಅಂಥ ವ್ಯವಹಾರಗಳಿಗೆಲ್ಲ ಬೇಕೇ ಬೇಕು ಮಹಾಲಕ್ಷ್ಮಿ. ಲಕ್ಷ್ಮಿ ಇಲ್ಲದೆ ಜೀವನ ಇಲ್ಲ. ಅದರಿಂದ ಆ ಲಕ್ಷ್ಮಿನ ಗಳಿಸ್ಬೇಕು ಅಂದರೆ ನಾವು ಅಲ್ಪ ಸ್ವಲ್ಪ ಕಷ್ಟಪಡಬೇಕಲ್ವ. ಸುಖವಾಗಿ ಯಾವುದು ಬರೋದಿಲ್ಲ, ಸ್ವಲ್ಪ ತ್ಯಾಗ ಮಾಡ್ಬೇಕು. ನಾವು ಏನನ್ನ ಒಂದು ಪಡಿಬೇಕು ಅಂದರೆ ಸ್ವಲ್ಪ ತ್ಯಾಗ ಮಾಡಿ ನಮ್ಮ ಜೀವನನ ಸಾರ್ಥಕ ಮಾಡ್ಕೋಬೇಕು. ಏನೂ ಬರದೆ ಸುಮ್ಮನೆ ಕೂತ ಜಾಗದಲ್ಲೇ ಲಕ್ಷ್ಮಿ ಬರಬೇಕು ಅಂದರೆ ಆಗೋದಿಲ್ಲ. ನಮಗೆ ಏನೋ ತೊಂದರೆಗಳಿರ್ತವೆ, ಏನೋ ಲೋಪದೋಷಗಳಿರ್ತವೆ. ಆ ಲೋಪದೋಷಗಳಿಂದ ನಮಗೆ ಬರಬೇಕಾಗಿರೋಂಥ ಯೋಗ ನಮಗೆ ಬಂದಿರೋದಿಲ್ಲ. ನಮಗೆ ಗಜಕೇಸರಿ ಯೋಗ ಇರುತ್ತೆ. ಆ ಗಜಕೇಸರಿ ಯೋಗ ಇರುವಾಗೂ ಕೂಡ ನಮ್ಗೆ ಯಾವ ಯೋಗನೂ ಬರಲ್ಲ. ಯಾಕೆ ಅಂದರೆ ನಮ್ಗೆ ಯಾವುದೋ ಒಂದು ಗ್ರಹಗತಿಗಳು ನಮ್ಮನ್ನು ಅಡೆತಡೆ ಮಾಡ್ತಾ ಇರ್ತವೆ. ಅದರಿಂದ ಇಂಥ ಯೋಗಗಳನ್ನ ಮತ್ತು ನಾವು ಯೋಗಗಳು ಇಲ್ದಿರೋದನ್ನು ನಾವು ಮತ್ತೆ ಅದನ್ನು ಸರಿ ಮಾಡ್ಕೋಬೇಕು ಅಂದರೆ ಇಂಥ ಮಂತ್ರಗಳಿಂದ ನಾವು ಸಿದ್ಧಿ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಈ ಕುಬೇರ ಲಕ್ಷ್ಮಿ ಪೂಜೆ ಮಾಡೋದ್ರಿಂದ ನಿಮಗೆ ಏನು ನೀವು ಖರ್ಚು ಮಾಡ್ಕೊಳ್ಳೋದು ಏನೂ ಇಲ್ಲ. ಇದನ್ನು ಸ್ವಲ್ಪ ಶ್ರದ್ಧೆ ಭಕ್ತಿಗಳಿಂದ ನೀವು ಈ ಮಂತ್ರಗಳು ಹೇಳ್ಬೇಕು. ಸ್ವಲ್ಪ ಶ್ರದ್ಧೆಗಳಿಂದ ಪೂಜೆ ಮಾಡಿದ್ರೆ ನಿಮ್ಮ ಕಷ್ಟ ದೂರವಾಗಿ ನೀವು ಖಜಾನೆನ ತುಂಬಬಹುದು. ಅಂಥ ಒಂದು ಅದ್ಭುತವಾದಂಥ ಕುಬೇರ ಲಕ್ಷ್ಮಿ ಮಂತ್ರ. ಇಂಥ ಯಾರು ನಿಮಗೆ ಕುಬೇರ ಲಕ್ಷ್ಮಿ ಅನುಗ್ರಹ ಬೇಕು ಅಂತೀರೋ ಅಂಥವರು ಈ ಪೂಜೆನ ಸಿದ್ಧಿ ಮಾಡ್ಕೊಳ್ಳಿ. ಈ ದಿವಸ ಒಂದು ಮಂತ್ರ ಹೇಳೋದು ಅಂದರೆ ಭಾಳ ಅದ್ಭುತವಾಗಿದೆ. ಈ ದಿವಸ ನೀವು ಹೇಳಿ ತಿಳಿಸ್ತಿದ್ದೀನಿ.
ಇದನ್ನು ಸ್ವಲ್ಪ ಶ್ರದ್ಧೆಯಿಂದ ಮಾಡಿ, ಏನೂ ಇಲ್ಲ, ಸ್ವಲ್ಪ ಶ್ರದ್ಧೆಯಿಂದ ಇವುಗಳನ್ನ ನೀವು ಮಂತ್ರಗಳನ್ನ ಹೇಳ್ಕೋಬೇಕು. ಇದನ್ನೇನು ಜಾಸ್ತಿ ಸಾವಿರ ಲಕ್ಷ ಹೇಳಂಗಿಲ್ಲ, ಸಿಂಪಲ್ಲಾಗಿ ನೀವು ಹೇಳ್ಕೊಬೋದು. ಇಲ್ಲ ಒಂದು 108ಅಲ್ಲಿ ಇಷ್ಟೇ ಇದನ್ನು ಮುಗಿಸ್ಬೋದು. ಇದನ್ನು ನೀವು ಬಾಯಿಪಾಠ ಮಾಡ್ಕೊಳ್ಳಿ ಒಂದು ಶುಭ ದಿನದಲ್ಲಿ. ಇದು ನೀವು ಒಳ್ಳೆ ಒಂದು ಚೌತಿನಲ್ಲಿ, ಚತುರ್ಥಿನಲ್ಲಿ, ಇವತ್ತು ಒಳ್ಳೆ ದಿವಸ ಇದೆ. ಈ ದಿವಸದಲ್ಲಿ ನಿಮಗೆ ಗುರುವಾರ ನಿಮಗೆ ತಿಳಿಸ್ತಿದ್ದೀನಿ. ಈ ಚತುರ್ಥಿ ಒಳಗೆ ನೀವು ಈ ಚೌತಿ ಚತುರ್ಥಿನಲ್ಲಿ ನೀವು ಸಿದ್ಧಿ ಮಾಡ್ಕೊಳ್ಳಿ. ಇದನ್ನು ಮಾಡುವಾಗ ಒಂದು ಬೆಳ್ಳಿ, ಒಂದು ಬಿಳೆ ಎಕ್ಕದ ಗಣಪತಿನ ಇಟ್ಟು ಪೂಜೆ ಮಾಡಿದ್ರೆ ಇನ್ನೂ ವಿಶೇಷ ಇರುತ್ತೆ. ಇಲ್ಲವಾದ್ರೂ ಇದನ್ನು ಮಾಡ್ಬೋದು. ಯಾಕೆ ಅಂದರೆ ಆ ಬಿಳಿ ಎಕ್ಕದ ಗಣೇಶನ ಇಟ್ಟು ಪೂಜೆ ಮಾಡಿದ್ರೆ ಇನ್ನೂ ವಿಶೇಷವಾಗುತ್ತೆ. ಅದು ಸುಮ್ಮನೆ ಅಂಗಡಿನಲ್ಲಿ ಮಾರಿ ತಂದು ಮಾಡೋದ್ರಿಂದ ಏನು ವಿಶೇಷ ಇಲ್ಲ. ಪೂಜೆ ಪುನಸ್ಕಾರಗಳು ಮಾಡಿ ಬೇರ್ನ ಕಿತ್ಕೊಂಡು ಬಂದು ಆ ಬೇರ್ನಲ್ಲಿ ತಯಾರು ಮಾಡಿದರೆ ಅದು ವಿಶೇಷವಾದ ಫಲ ಕೊಡುತ್ತೆ. ಕೆಲವರು ಆ ಕಾಂಡನೇ ತೆಗೆದು ಗಣೇಶನ ಮಾಡ್ತಾರೆ, ಅದೆಲ್ಲ ವಿಶೇಷ ಇಲ್ಲ. ಸಿಕ್ಕ ಸಿಕ್ಕದ ಗಿಡಗಳಲ್ಲಿ ಗಣೇಶನ ಮಾಡ್ತಾರೆ, ಮತ್ತು ಕೆಂಪು ಎಕ್ಕದ ಗಿಡದಲ್ಲಿ ಗಣೇಶನ ಮಾಡ್ತಾರೆ. ಯಾಕೆ ಅಂದರೆ ಮಾಡೋರು ಅವೆಲ್ಲ ವಿಧಾನಗಳು ನೋಡ್ಕೊಂಡು ಮಾಡೋದಿಲ್ಲ. ಎಲ್ಲಿ ಶ್ರದ್ಧಾ ಭಕ್ತಿಗಳಿಂದ ಪೂಜೆ ಮಾಡಿ ತೆಗೆದಿರ್ತಾರೋ ಅಂಥದ್ದು ಮಾಡಿದ್ರೆ ಭಾಳ ವಿಶೇಷ. ಅಂದರೆ 100ಕ್ಕೆ 100 ಪಟ್ಟು ನಿಮಗೆ ನಾನು ಅದನ್ನು ಗ್ಯಾರಂಟಿ ನಿಮ್ಗೆ ಹೇಳ್ತೀನಿ. ಅಂಥ ಕಡೆ ನೀವು ಸಿದ್ಧಿ ಮಾಡಿಕೊಂಡು ತಗೊಂಡು ಬಂದು ಮಾಡಿದ್ರಿ ಅಂದರೆ ನಿಮ್ಮ ಕಾರ್ಯಕ್ಕೆ ಆಗಲಿಲ್ಲ ಅಂದರೆ ಬೇಕಾದ್ರೆ ನನಗೆ ಕೇಳಿ, ನಾನು ತಿಳಿಸ್ಕೊಡ್ತೀನಿ. ಇದು ಈ ರೀತಿಯಾದಂಥ ಇವಾಗ ನಿಮ್ಗೆ ಅದು ಯಾವುದೂ ಸಿಕ್ಕಲಿಲ್ಲ ಅಂದರೆ ಬೆಟ್ಟಾಕಿ ಇದನ್ನು ನೀವು ಮಾಡಬೇಕಾಗಿರೋದು ಈ ರೀತಿಯಾಗಿ ಈ ಮಂತ್ರನ ಈ ರೀತಿ ಮಾಡಬೇಕು. ಈ ಮಂತ್ರನ ನೀವು ಸಿದ್ಧಿ ಮಾಡ್ಕೋಬೇಕು, ಬಾಯ್ಪಾಠ ಮಾಡ್ಕೋಬೇಕು. ಬಾಯ್ಪಾಠ ಆದ ನಂತರ ಮೊದಲನೇ ದಿನ ನೀವು 21 ಸಾರಿ ಪಠಿಸ್ಬೇಕು. ಇದನ್ನು 21 ಸಾರಿ ಪಠಿಸಿ ಕಾಳಿ ಮಂತ್ರ, ಕಾಳಿ ಸಹಸ್ರನಾಮ ನೀವು ಹೇಳಬೇಕು. ಸಹಸ್ರನಾಮ ಒಂದು ಸತಿ ಹೇಳ್ಕೊಂಡ್ರೆ ಸಾಕು. ಇದನ್ನು 21 ಸರಿ ಈ ಮಂತ್ರನ ನೀವು ಪಠಿಸ್ಬೇಕು. ಪಠಿಸಾದ ನಂತರ ಕಾಳಿ ಸಹಸ್ರನಾಮ ಪಠಿಸ್ಬೇಕು. ಮತ್ತು ಎರಡನೇ ದಿನ ಮತ್ತೆ ನೀವು ಎರಡನೇ ದಿನ 11 ಸಾರಿ ನೀವು ಪಠಿಸಿ ಶಿವ ಸಹಸ್ರನಾಮ ಪಠಿಸ್ಬೇಕು. ಇವೆಲ್ಲ ಬರೀ ಸಹಸ್ರನಾಮ. ನೀವು 11ನೇ ದಿನ, ಎರಡನೇ ದಿನ 11 ಸಾರಿ ನೀವು ಶಿವ ಸಹಸ್ರನಾಮ ಪಠಿಸ್ಬೇಕು. ಇದನ್ನು ಎರಡನೇ ದಿನ. ಮೂರನೇ ದಿನ 32 ಸಾರಿ ನೀವು ಗಣಪತಿ ಸಹಸ್ರನಾಮನ ಪಠಿಸ್ಬೇಕು. ನಾಲ್ಕನೇ ದಿನ 6 ಸಾರಿ ನೀವು ಬ್ರಹ್ಮಗಾಯತ್ರಿ ಮಂತ್ರನ 108 ಸಾರಿ ಪಠಿಸ್ಬೇಕು. ಐದನೇ ದಿನ 3 ಸಾರಿ ಮಾಯಾ ಗಣಪತಿ ಮಂತ್ರವನ್ನು 1008 ಸಲ ಜಪಿಸ್ಬೇಕು. ಆರನೇ ದಿನ 2 ಸಾರಿ ನೀವು ಇಂಗು ಭತ್ತದ ಅರಳುಗಳಿಂದ ಹೋಮ ಮಾಡಬೇಕು.
ಏಳನೇ ದಿನ, ಆರನೇ ದಿನ 6 ಸಾರಿ, ಏಳನೇ ದಿನ 6 ಸಾರಿ ನೀವು ಸೀತಾ ಸಹಸ್ರನಾಮ ಪಠಿಸಬೇಕು. ಎಂಟನೇ ದಿನ 5 ಸಾರಿ ನೀವು ಪಾರ್ವತಿ ಸಹಸ್ರನಾಮ ಪಠಿಸಬೇಕು. ಒಂಬತ್ತನೇ ದಿನ ನೀವು 8 ಸಾರಿ ಅಮೃತ ಗಾಯತ್ರಿ ಮಂತ್ರನ ನೀವು 108 ಸಲ ಜಪಿಸಬೇಕು. ಅಮೃತ ಚಂದ ಗಾಯತ್ರಿ ಮಂತ್ರವನ್ನು ನೀವು 108 ಸಲ ಜಪಿಸಬೇಕು. 10ನೇ ದಿನ 12 ಸಾರಿ ನೀವು ಸೂರ್ಯ ಸಹಸ್ರನಾಮ ಪಠಿಸಬೇಕು. 11ನೇ ದಿನ 108 ಸಾರಿ ಕುಬೇರನ ಗಾಯತ್ರಿ ಮಂತ್ರವನ್ನು ನೀವು 1008 ಸಾರಿ ಪಠಿಸಬೇಕು, ಜಪಿಸಬೇಕು. ನಿಮಗೆ ಈ ರೀತಿ ಮಾಡೋದ್ರಿಂದ ನಿಮಗೆ ಕಷ್ಟ ಅಂದರೆ ಇಷ್ಟೇ. ಈ ಸಹಸ್ರನಾಮಗಳು ಹೇಳ್ತೀರಲ್ಲ, ಇಷ್ಟು ಹೇಳ್ಕೊಂಡ್ರಿ ಅಂದರೆ ನೀವು ಕುಬೇರರಾಗೋದ್ರಲ್ಲಿ ಯಾವ ಸಂದೇಶನೂ ಇಲ್ಲ. ಈಗ ಈ ರೀತಿಯಾದಂಥ ಹೀಗೆ ಮಾಡಿದರೆ ನಿಮಗೆ ಸದಾ ಕಾಲವು ಸಂಪತ್ತು, ಐಶ್ವರ್ಯ, ಹಣ ನಿಮ್ಮಲ್ಲಿ ತಾಂಡವನಾಡ್ತಾ ಇರುತ್ತೆ. ಇದನ್ನು ಸ್ವಲ್ಪ ಕಷ್ಟಪಡಬೇಕು. ಕಷ್ಟಪಡದೆ ಯಾವುದೂ ಸಾಧ್ಯವಾಗೋದಿಲ್ಲ. ನಿಮಗೆ ತುಂಬಿ ತುಳುಕ್ತಾ ಇರುತ್ತೆ. ಅದೇ ಆ ನಂತರ ಒಂದು ತಿಂಗಳು ಕಾಲ ನೀವು ಕುಬೇರ ಸಹಸ್ರನಾಮನ ನೀವು ಪದ ಬಿಡದೆ ನೀವು ಜಪಿಸ್ತಿರಬೇಕು. ಕುಬೇರ ಮಂತ್ರನ ನೀವು ಒಂದು ತಿಂಗಳು ಕಾಲಾವಕಾಶದಲ್ಲಿ ನೀವು ಇದನ್ನು ಸಹಸ್ರನಾಮ ಪಠಿಸ್ತಾ ಇರಬೇಕು. ಅದನ್ನು ಯಾವ ದಿವಸ, ಅದು ಒಂದು ದಿವಸನೂ ಬಿಡಬಾರ್ದು. ಜಪಿಸ್ತಿ ಪ್ರತಿದಿನ ನೀವು ಹೆಣ್ಣು ಮಕ್ಕಳಿಗೆ, ಚಿಕ್ಕ ಹೆಣ್ಣು ಮಕ್ಕಳಿಗೆ, ಅಂಥ ಮಕ್ಕಳಿಗೆ ಅವ್ರಿಗೆ ಬಳೆ, ಅವ್ರಿಗೆ ಏನಾರ ತಿಂಡಿ ತಿನಿಸುಗಳನ್ನ ಕೊಡಿಸ್ತಾ ಇರಬೇಕು. ಅವ್ರಿಗೆ ದಾನ ಮಾಡ್ತಾ ಇದ್ದರೆ ನಿಮಗೆ ಕುಬೇರರಾಗೋದ್ರಲ್ಲಿ ಯಾವ ಸಂದೇಹನೂ ಇಲ್ಲ. ಕುಬೇರರಾಗಬೇಕು ಅನ್ನೋರು, ನಿಮ್ಮ ಖಜಾನೆ ತುಂಬಬೇಕು ಅನ್ನೋರು, ಖಜಾನೆಯಲ್ಲಿ ಯಾವತ್ತೂ ಲಕ್ಷ್ಮಿ ತುಂಬಿ ತುಳುಕಬೇಕು ಅನ್ನೋರು ಇಷ್ಟು ಕೆಲಸ ಮಾಡಿ ನೋಡಿ. ಏನು ಇದರಲ್ಲಿ ನೀವು ಕಲ್ಕೊಳ್ಳೋದೇನಿಲ್ಲ. ನೀವು ಸ್ವಲ್ಪ ಶ್ರದ್ಧೆಯಿಂದ ಕೂತು ಮಾಡೋದೇ ನಿಮ್ಮ ಕಷ್ಟ. ಇನ್ನೇನು ಇದರಲ್ಲಿ 1 ರೂಪಾಯಿ ಖರ್ಚೇನೂ ಇಲ್ಲ. ನೀವು ಪೂಜೆ ಕುತ್ಕೊಳ್ಳುವಾಗ ಒಂದು ಧೂಪ ದೀಪ ನೀವು ಕುತ್ಕೊಂಡಾಗ ನೀವು ಶುದ್ಧಿಯಿಂದ ನೀವು ಗಣಪತಿನ ಯಾವ ರೀತಿ ಈಗ ಆಚರಣೆ ಮಾಡಬೇಕು, ನೀವು ಕುಬೇರನ ಯಾವ ರೀತಿ ಆಚರಣೆ ಮಾಡಬೇಕು ಅನ್ನೋದು ಸ್ವಲ್ಪ ಪೂಜೆಗಳು ಮಾಡಿ ಕುತ್ಕೋಬೇಕು. ಪೂಜೆ ಮಾಡಿ ಮನೆಯಲ್ಲಿ ಎಲ್ಲ ರೀತಿಯಲ್ಲಿ ಶುದ್ಧಿ ಮಾಡಿಕೊಂಡು, ಶುದ್ಧಿ ಆದ ನಂತರ ನಾವೊಂದು ಹಬ್ಬ ಮಾಡ್ತೀವಲ್ಲ, ಆ ರೀತಿಯಾಗಿ ಒಂದು ಪೂಜೆ ಮಾಡಿ. ನೀವೇನು ಜೋರಾಗಿ ಆಡಂಬರವಾಗಿ ಮಾಡಿ ಅಂತ ಹೇಳ್ತಿಲ್ಲ.
ಒಂದು ಪೂಜೆ ಮಾಡಿ, ಒಂದು ಸ್ವಚ್ಛವಾಗಿ ಪೂಜೆ ಮಾಡಿ, ಅಲ್ಲಿ ನೀವು ಪೂಜೆನ ಪ್ರಾರಂಭ ಮಾಡಿ ಸಂಕಲ್ಪ ಮಾಡ್ಕೊಳ್ಳಿ. ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡೋದ್ರಿಂದ ಯಾವುದೇ ಮಾಡಿದ್ರೂ ಸಂಕಲ್ಪ ಬೇಕು. ಸಂಕಲ್ಪ ಮಾಡಿಕೊಂಡು ನೀವು ಈ ಪೂಜೆನ ಪ್ರಾರಂಭ ಮಾಡಿ ನೋಡಿ, ನಿಮಗೆ ಈ ಅತಿ ಶೀಘ್ರದಲ್ಲೇ ನೀವು ಕುಬೇರರಾಗೋ ಯೋಗ ನಿಮ್ಮಲ್ಲಿ ಬರುತ್ತೆ. ಸುಮ್ಮನೆ ಅದು ಇದು ಅಂತ ಹಲ್ದಾಡಬೇಡಿ. ಇದನ್ನು ಕಷ್ಟಪಟ್ಟು ಮಾಡಿ ಕುಬೇರರಾಗೋ ಅಂತ ನಿಮಗೆ ಅನುಗ್ರಹ ಸಿಗುತ್ತೆ. ನೀವು ಮಾಡೋವಂಥ ಕೆಲಸನೇ ಅಭಿವೃದ್ಧಿ ಆಗುತ್ತೆ. ನೀವು ಮಾಡೋವಂಥ ವ್ಯಾಪಾರನೇ ಅಭಿವೃದ್ಧಿ ಆಗುತ್ತೆ. ನೀವು ಮಾಡೋವಂಥ ರಿಯಲ್ ಎಸ್ಟೇಟ್ ಮಾಡ್ತೀರಲ್ಲ, ಅದು ನಿಮ್ಮ ಕೈಗೂಡುತ್ತೆ. ಕೋಟ್ಯಾಂತರ ಕೋಟ್ಯಾಂತರ ರೂಪಾಯಿಗಳು ನಿಮಗೆ ಲಾಭಗಳಾಗುತ್ತೆ. ನಿಮಗೆ ಅವರ ಅನುಗ್ರಹ ಸಿಕ್ತು ಅಂದರೆ ನೀವು ಕೂತಿರೋ ಕಡೆನೇ ನಿಮ್ಗೆ ವ್ಯವಹಾರಗಳು ನಡೆಯೋಕ್ಕೆ ಬರುತ್ತೆ, ಉತ್ತರಗಳು ಬರುತ್ತೆ. ನಿಮ್ಮ ಮನೆ ಮುಂದೆ ಉದುರುತ್ತೆ ಅಂತಲ್ಲ, ಮಾಡೋ ಅಂಥ ವ್ಯವಹಾರಗಳು ಕೈ ಹಿಡಿದು ನಿಮಗೆ ಅದರಲ್ಲಿ ಅದ್ಭುತವಾದಂಥ ಲಾಭ ಆಗುತ್ತೆ. ಈ ರೀತಿಯಾದಂಥ ಆ ಕುಬೇರರ ಅನುಗ್ರಹ, ಕುಬೇರ ಲಕ್ಷ್ಮಿ ಅನುಗ್ರಹ ಆಯಿತು ಅಂದರೆ ನೀವು ಸಿರಿ ಸಂಪತ್ತುಗಳನ್ನು ಹೊಂದ್ಬೋದು. ಜಪ ತಪ ಮಾಡೋ ಅಂಥವ್ರು ಈಗ ಲಕ್ಷ್ಮಿಗೋಸ್ಕರ ಇಷ್ಟೆಲ್ಲ ಕಷ್ಟಪಡ್ತಿದ್ದೀರ, ಇದೊಂದು ಸಣ್ಣ ಕೆಲಸ ಮಾಡಿ. ಏನಿದ್ರು ಸಹಸ್ರನಾಮಗಳು ಹೇಳೋದೇ ನಿಮಗೆ. ಇದನ್ನು ಒಂದು ನೀವು ಸಿದ್ಧಿ ಮಾಡಿಕೊಂಡ್ರಿ ಅಂದರೆ ನಿಮ್ಮ ದೇಹನೂ ಶುದ್ಧಿ ಆಗುತ್ತೆ, ನಿಮ್ಮ ಮನಸ್ಸು ಶುದ್ಧಿ ಆಗುತ್ತೆ, ದೇವರಿಗೆ ಹತ್ರ ಆಗ್ತೀರ ನೀವು. ಈ ಮಂತ್ರಗಳು ಸಹಸ್ರನಾಮಗಳು ಹೇಳ್ತಾ ಹೇಳ್ತಾ ನೀವು ಜ್ಞಾನಿಗಳಾಗ್ತೀರಾ, ಮಹಾ ಒಂದು ದೈವ ಮಾನವರಾಗ್ತೀರ. ಯಾಕೆ ಅಂದರೆ ದೈವ ಮಂತ್ರಗಳು ಹೇಳ್ತಿರೋರು ಒಂದು ಜ್ಞಾನಶಕ್ತಿಯನ್ನು ಹೊಂದುತ್ತಾರೆ. ಮಂತ್ರಗಳು ಹೇಳಿ ಹೇಳಿ ಅವ್ರ ನಾಲ್ಗೆ ಶುದ್ಧವಾಗುತ್ತೆ, ಅವರ ವಾಕ್ಯ ಸಿದ್ಧಿ ಆಗುತ್ತೆ, ಅವರು ಅಲ್ಲಿ ಸಂಕಲ್ಪಗಳು ಭಾಳ, ಅವರು ದೇವ್ರ ಹತ್ರ ಅತಿ ಶೀಘ್ರವಾಗಿ ಅವರು ಹತ್ರವಾಗ್ತಾರೆ. ಈ ರೀತಿಯಾದಂಥ ಒಂದು ಮಂತ್ರ ಇದನ್ನು ಕಲ್ತ್ಕೊಳ್ಳಿ, ಮಾಡಿ. ಕಷ್ಟಪಟ್ಟು ಮಾಡಿದ್ರೆ ಎಲ್ಲ ನಿಮಗೆ ಸುಖ ಸಿಗೋದು, ಕಷ್ಟವಿಲ್ದಿರೋದು ಏನೂ ನಿಮಗೆ ಲಾಭವಾಗಲ್ಲ. ದೇವ್ರಿಗೋಸ್ಕರ ನಾವು ತ್ಯಾಗ ಮಾಡಿದ್ರೆ ಅವರು ನಮಗೆ ತ್ಯಾಗಕ್ಕೆ ಒಂದು ಬಹುಮಾನ ಕೊಡ್ತಾರೆ, ಇಲ್ಲವಾದರೆ ಏನೂ ನಮಗೆ ಸಿಗೋದಿಲ್ಲ. ಪ್ರಿಯ ವೀಕ್ಷಕರೇ, ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.